ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರ ಮನೆಯಲ್ಲೂ ಹಬ್ಬ ಆಯಿತಾ? ಹಬ್ಬ ಆಗ್ತಾ ಇದೆಯಾ? ನೋಡಿ, ನಮ್ಮ ಮನೆ ಮುಂದೆ ನಮ್ಮಮ್ಮ ರಂಗೋಲಿ ಹಾಕಿದ್ದಾರೆ. ಚೆನ್ನಾಗಿ ಕಾಣಿಸ್ತು ಅನ್ನಿಸ್ತು, ಅದಕ್ಕೋಸ್ಕರ ಈ ಕ್ಲಿಪ್ಪು ತೊಗೊಂಡೆ. ನೆಕ್ಸ್ಟು ನಾನು ಬಾಗಿಲು ಸಾಮಾನೆಲ್ಲ ಜೋಡಿಸ್ತಾ ಇದ್ದೆ. ಅಂದರೆ ನಮ್ಮ ಮನೇಲಿ ನಿನ್ನೆನೇ ಹಬ್ಬ ಆಯಿತು. ನಿನ್ನೆನೇ ನಮ್ಮ ಮನೇಲಿ ಎಲ್ಲ ಹಬ್ಬ ಆಯಿತು. ಇದು ಗೌರಿ ದೇವಸ್ಥಾನಕ್ಕೆ ಹೋಗೋಕ್ಕೆಲ್ಲ ಜೋಡಿಸ್ತಾ ಇದ್ದೆ ಬಾಗ್ಲದ ಮರಕ್ಕೆ. ಆ ವಿಡಿಯೋನೂ ಹಾಕ್ತೀನಿ ನೋಡಿ. ಆಮೇಲೆ ನಮ್ಮ ನೆನ್ನೆ ನಾಗರು ಎಲ್ಲ ಮುಗೀತು. ನಾನು ಜೋಡಿಸ್ತಾ ಇದ್ದೆ. ನಮ್ಮಣ್ಣ ಪೂಜೆ ಮಾಡಿದ್ದ, ಅದು ಒಂದು ಚೆನ್ನಾಗಿ ಕಾಣ್ತಾಯಿತ್ತು, ಅದಕ್ಕೋಸ್ಕರ ಅದನ್ನೂ ಆ್ಯಡ್ ಮಾಡಿಕೊಂಡೆ. ನಾನು ಬಾಗಿಲ ಮರ ಎಲ್ಲ ಜೋಡಿಸಿ ರೆಡಿ ಮಾಡಿಕೊಂಡು, ಬಾಗಿಲ ಮರ ರೆಡಿ ಮಾಡ್ಕೊಂಡಾದಮೇಲೆ ಮಡ್ಲಕ್ಕಿ ಎಲ್ಲ ತಗೊಂಡು ದೇವಸ್ಥಾನಕ್ಕೆ ನಾನು ನನ್ನ ಹಸ್ಬೆಂಡ್ ಹೋದ್ವಿ. ಹೋಗ್ಬಿಟ್ಟು ಅಲ್ಲೂ ದೇವರಿಗೆಲ್ಲ ಪೂಜೆ ಮಾಡಿಕೊಂಡು ದೇವ್ರ ಮುಂದೆಲ್ಲ ಇಟ್ಬಿಟ್ಟು ಬಾಗಿಲ ಮರನ ನಿವಳಿಸ್ಕೊಂಡು ಬಂದ್ವಿ. ಮಡ್ಲಕ್ಕಿ ಎಲ್ಲ ಹಾಕಿ ಎಡೆ ಎಲ್ಲ ತಗೊಂಡೋಗಿದ್ವಿ. ಜಾಸ್ತಿ ಎಲ್ಲ ಮಾಡೋಕ್ಕಾಗಲಿಲ್ಲ, ತುಂಬ ಜನ ಇದ್ದರು ನಮ್ಮ ದೇವಸ್ಥಾನದಲ್ಲಿ. ಆಮೇಲೆ ನೋಡಿ, ನಾನು ಹೋಗಿದ್ದ ದೇವಸ್ಥಾನ ಇದೆ, ನಮ್ಮ ದೇವಸ್ಥಾನ. ಇದ್ರ ಹೆಸರು ಬಯಲು ಸಿದ್ದೇಶ್ವರ ಅಂತ. ಆಮೇಲೆ ಹಂಗೆ ಒಂದು ಫೋಟೋ ತೊಗೊಂಡು ಬಂದ್ವಿ. ಬಾಗ್ಲದ ಮರ ಜನ ಇದ್ದರು. ಬಾಗ್ಲದ ಮರ ಉಳಿಸ್ಕೊಂಡು ಚೆನ್ನಾಗಾಯಿತು. ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ನೋಡ್ತಾ ಇದ್ದೀರಲ್ವ, ನನ್ನ ಹಸ್ಬೆಂಡು ದೂರದಿಂದ ವೀಡಿಯೋ ಮಾಡ್ತಾಯಿದ್ರು. ಮಾಡಿ ಅಂದ್ರೂ ಮಾಡಲಿಲ್ಲ, ಏ ಏನಾರು ಅಂದ್ಕೋತಾರೆ ಅಂತ. ಕಡೆಯದಾಗಿ ದೂರದಿಂದ ಒಂದು ವೀಡಿಯೋ ಮಾಡಿದ್ರು. ಆಮೇಲೆ ನಮ್ಮಣ್ಣ ನಾಗರು ಮಾಡಿದರು, ಅದು ವೀಡಿಯೋ ಮಾಡ್ಕೊ ಬಂದಿದೆ. ನೋಡಿ ನಮ್ಮ ನಾಗಪ್ಪ, ಈ ಥರ ನಮ್ಮ ಮನೇಲಿ ನಾಗರು ಮಾಡೋದು ನೋಡ್ತಾ ಇದ್ದೀರಲ್ವ. ನೆನ್ನೆನೇ ಮುಗಿದು ನಮ್ಮದೆಲ್ಲ. ಇದೇ ನಮ್ಮ ನಾಗಪ್ಪ. ಈ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನನ್ನ ಹಸ್ಬೆಂಡ್ ಈ ಪಿಕ್ ಹಾಕ್ಬೇಡ ಅಂದಿದ್ದರು, ಬಟ್ ನನಗೆ ಬೇರೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಅದಕ್ಕೋಸ್ಕರ ಇದೇ ಪಿಕ್ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ನೋಡಿ ಬೈಕೋತಾರೆ ಅನಿಸುತ್ತೆ ಅವ್ರಿಗೆ ಈ ಫೋಟೋ ಇವೆಲ್ಲ ಇಷ್ಟ ಇಲ್ಲ. ತೊಗೋತಾರೆ, ಬಟ್ ಎಲ್ಲೂ ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡಲ್ಲ. ಆದ್ರೂ ನಾನು ಲಾಸ್ಟಿಗೆ ಅಂತ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೋತೀನಿ. ನಿಮ್ಮ ಮನೇಲಿ ಎಲ್ಲರದ್ದು ಹಬ್ಬ ಆಯಿತಾ? ಪ್ಲೀಸ್ ಕಮೆಂಟ್ ಮಾಡಿ. ವರ್ಷಿತಾ ಮೋಹನ್ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.